ಎಲ್ರಿಗೂ ನಮಸ್ತೆ. ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ದೀಪ. ಇವತ್ತು ನನ್ಗೆ ಹೇಳ್ಬೇಕನ್ಸಿದ್ದ ಒಂದು ಅದ್ಭುತವಾದ ಪವಿತ್ರ ಸ್ಥಳದ ಬಗ್ಗೆ. ಅದು ಮಾರಣಕಟ್ಟೆ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಾಲಯ. ಇದಿರುವುದು ಚಿತ್ತೂರು ಗ್ರಾಮದ ಶ್ರೀ ಪವಿತ್ರವಾದ ದೇವಸ್ಥಾನ ಅಂತ ಹೇಳ್ಬೋದು. ಕುಂದಾಪುರದಿಂದ ನಿಮ್ಗೆ ನೇರ ಬಸ್ಸಿನ ವ್ಯವಸ್ಥೆ ಇರತ್ತೆ. ಇಲ್ಲಿಗೆ ನೀವು ಬರುವವರು ಬರ್ಬೋದು. ಈ ದೇವ್ರ ಬಗ್ಗೆ ಜನರಲ್ಲಿರುವ ನಂಬಿಕೆ ಅಸಾಧಾರಣ. ಯಾರೇ ಆಗಿರ್ಲಿ, ಒಂದು ಹೊಸ ಬಿಸ್ನೆಸ್ ಶುರು ಮಾಡ್ಕ ಇಲ್ಲ ಒಂದು ಹೊಸ ಕೆಲಸ ಶುರು ಮಾಡ್ಕ ಅನ್ನುವರು ಮೊದ್ಲು ಬರುವುದೇ ಇಲ್ಲಿಗೆ, ಶ್ರೀ ಬ್ರಹ್ಮಲಿಂಗೇಶ್ವರನ ಸನ್ನಿಧಾನಕ್ಕೆ. ದೇವರ ಮುಂದೆ ನಿಂತು ಒಂದು ಮಹಾ ಮಂಗಳಾರತಿ ಇಲ್ಲ ಮಹಾ ಮಂಗಳಾರತಿಯನ್ನ ತಗೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡ್ತ್ರು. ನನ್ಗೇನಾದ್ರೂ ಈ ಬಿಸ್ನೆಸ್ ಒಳ್ಳೇದಾಗತ್ತೆ ಅನ್ನೋದಿದ್ರೆ ದೇವ್ರ ಮುಂದೆ ಬೇಡ್ಕಂಡ ಪ್ರಸಾದ ಕೇಳ್ತ್ರು. ಒಂದ್ ವೇಳೆ ದೇವ್ರ ಪ್ರಸಾದ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಆ ಬಿಸ್ನೆಸ್ ಮಾಡೋದ್ ಬೇಡ ನೀನು ಅಂತ ಹೇಳಿ ಅರ್ಥ ಆಗತ್ತ. ಒಂದ್ ವೇಳೆ ಒಳ್ಳೆ ರೀತಿಯಲ್ಲಿ ಪ್ರಸಾದ ಆಯ್ತು ಅಂತ ಹೇಳಿದ್ರೆ ಆ ಬಿಸ್ನೆಸ್ಗೆ ಯಾವುದೇ ರೀತಿಯ ತೊಂದ್ರೆ ಆಗ್ತಿಲ್ಲ, ನೀವ್ ಮುಂದಕ್ಕೆ ಹೊಯ್ಲಕ್ಕ ಅಂತ ಹೇಳಿ ಅರ್ಥ. ಇಲ್ಲಿ ಜನರು ಎಲ್ರು ನಂಬುದು ಹಂಗೇನೆ. ನಾವು ಕೂಡ ತುಂಬಾ ವರ್ಷದಿಂದ ಇದೇ ನಂಬ್ಕೊಂಡ್ ಬಂದಿತ್ತು. ನಮ್ ಮನದಲ್ಲೂ ಕೂಡ ಇದು ಒಂದು ಅನುಭವ ಆಗಿತ್ತು. ಇಲ್ಲಿ ಪರಿವಾರ ದೈವಗಳು ಕೂಡ ಕಂಡು ಬರುತ್ತೆ. ಹುಲಿ ದೇವರಾಯರು, ಹಾಗೆ ಹೈಗುಳಿ, ಹಾಗೆ ಯಕ್ಷಿಣಿ ಎಲ್ಲರ ಜೊತೆಗೆ ಬ್ರಹ್ಮಲಿಂಗೇಶ್ವರ ನೆಲೆಸಿದ್ದು ಇದೊಂಥರ ಆಧ್ಯಾತ್ಮಿಕ ಶಕ್ತಿಯನ್ನ ಕೊಡುವ ದೇವಸ್ಥಾನವಾಗಿದೆ. ನೀನು ಶರಣಾಗತಿಯಾಗಿ ದೇವರ ಬಳಿ ಬಂದು ಬೇಡಿದಾಗ ಎಲ್ಲವನ್ನ ಒಲಿದು ಕೊಡುವ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರು ಎಲ್ಲರಿಗೂ ಪ್ರಿಯ ಅಂತಾನೆ ಹೇಳ್ಬೋದು. ಈ ದೇವರಿಗೆ ಪ್ರಿಯವಾಗಿದ್ದು ಸೇವಂತಿಗೆ ಹೂವು, ಹಾಗೆ ಯಕ್ಷಗಾನ ಬಯಲಾಟ, ಶತರುದ್ರಾಭಿಷೇಕ, ಹಾಗೆ ರಂಗಪೂಜೆದ ಸೇವೆ. ಈಗ ನೋಡ್ತಾ ಇರೋದು ನೀವು ರಂಗಪೂಜೆದ ಸೇವೆ. ಇದು ಸಂಜೆ 3:30ಯಿಂದ ಆರಂಭವಾಗತ್ತೆ. ಸಾಯಂಕಾಲ 7 ಗಂಟೆ ತನಕನೂ ರಂಗಪೂಜೆ, 8 ಗಂಟೆ ತನಕನೂ ಇರತ್ತೆ. ಕೆಲವೊಮ್ಮೆ ತುಂಬಾ ಇದ್ರೆ ರಂಗಪೂಜೆದ ಸೇವೆಯಲ್ಲಿ ವಿಶೇಷವಾಗಿ ನೋಡ್ಬೋದು. ಮತ್ತೆ ಇಲ್ಲಿ ನಿಮಗೆ ಒಂದು ಪುರಾತನವಾದ ಒಂದು ಹಿನ್ನೆಲೆ ಕೂಡ ಇರತ್ತೆ. ಈ ಪುರಾತನ ಹಿನ್ನೆಲೆಯನ್ನ ನೀವು ಕೇಳ್ಬೇಕಂದ್ರೆ ನಾನು ಒಂದು ಯಕ್ಷಗಾನದ ಇದು ಹಾಕ್ತೀನಿ, ಹೋಗಿ ಕೇಳಿ. ಅವಾಗ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗತ್ತೆ ಈ ದೇವರು ಹೇಗೆ ನೆಲೆ ನಿಂತ, ರಾಕ್ಷಸನಾದವನು ದೇವನೇಗ ಆದ, ಕಲಿಯುಗದಲ್ಲಿ ಎಲ್ಲರನ್ನ ಹರಸುತ್ತಾ ಎಲ್ಲರ ಮನಸ್ಸನ್ನ ಖುಷಿಗೊಳಿಸುವ ದೈವನಾಗಿ ಹೇಗೆ ನಿಂತ, ಆದಿ ಶಂಕರಾಚಾರ್ಯರು ಹೇಗೆ ಬಂದರು, ಎಲ್ಲವುದನ್ನ.
ಶಂಕರ, ಹಿಂದೆ ಕೌವಾಸುರನೆನ್ನುತ್ತ ಒಬ್ಬ ದೈತ್ಯನನ್ನ ಪರಮಭಕ್ತನಾದ, ನನ್ನಿಂದಲೇ ವರವನ್ನು ಪಡೆದ.
ಅಮ್ಮ, ಹ್ಮ್ ನಾ ಹ್ಮ್ ಹ್ಮ್
ಆದರೆ ವರಗನಿಷ್ಠನಾಗಿ ಲೋಕ ಕಂಟಕನಾಗಿ ಆತ ದುಷ್ಟನಾಗಿ ಮುಂದುವರೆದ.
ಹಾ
ಅವನ ದೌಷ್ಟವನ್ನು ತಡೆಯುವುದಕ್ಕೆ ಪ್ರಪಂಚಕ್ಕೆ ಸಾಧ್ಯ ಆಗದ ಹೊತ್ತಿನಲ್ಲಿ ಎಲ್ಲವರು ನನ್ನ ಮೊರೆ ಹೊಕ್ಕ ಕಾಲಕ್ಕೆ ದುಷ್ಟನನ್ನ ಕೊಲ್ಲುವುದಕ್ಕೆ ನಾನೇ ತೆರಳಿದೆ.
ಹಾ ಹಾ ಆಹಾ ಹಾ
ನನ್ನನ್ನು ಕಂಡ ಹೊತ್ತಿನಲ್ಲಿ ತಪ್ಪಿನ ಅನುಭವ ಅವನಿಗಾಗಿ ದೇಹಿ ಎಂದು ಬೇಡಿಕೊಂಡ.
ಹಾ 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 ಹ್ಮ್
ಸಾಯುವುದಕ್ಕೆ ಸಿದ್ಧನಾದ. ಸಾಯುವ ಕಾಲದಲ್ಲಿ ಮುಂದಿಟ್ಟ ಅವನ ಬಯಕೆ ನನಗೆ ಮೋಕ್ಷ ಬೇಕು ಎನ್ನುವ ಹಾಗೆ ಮಹಾರಣವನ್ನು ಅವನಲ್ಲಿ ನಾನು ಮಾಡಿದೆ.
ಹ್ಮ್ ಹ್ಮ್
ಮಹಾರಣದಲ್ಲಿ ಅವನು ಮಡಿದನು. ಯಾವ ಸ್ಥಳದಲ್ಲಿ ನಾವಿಬ್ಬರು ರಣವನ್ನು ನಡೆಸಿದ್ದೆವು ಅಲ್ಲೊಂದು ಕಟ್ಟೆ ಎನ್ನುವುದು ನಿರ್ಮಾಣವಾಗಿದೆ. ಅದುವೇ ಮಹಾರಣ ಕಟ್ಟೆ ಎಂದು ಕರೆಯಬೇಕು. ಆ ಕಟ್ಟೆಯ ಬಳಿಯಲ್ಲಿ ಈಗಾಗಲೇ ಅವನು ಬ್ರಹ್ಮಶಿಲೆಯಾಗಿ ಬಿದ್ದಿದ್ದಾನೆ. ಶಂಕರ, ಅಲ್ಲಿಗೆ ಹೋಗು. ಆ ಬ್ರಹ್ಮಶಿಲೆಗೊಂದು ಕಲೆಯನ್ನು ಕೊಡು. ಅದಕ್ಕೆ ಈಶತ್ವವನ್ನು ಕೊಟ್ಟು ಬ್ರಹ್ಮಲಿಂಗೇಶ್ವರ ಎಂದು ಹೆಸರಿಟ್ಟು ಮಾರಣಕಟ್ಟೆ ಎನ್ನುವ ಸ್ಥಳದಲ್ಲಿ
ಈ ಯಕ್ಷಗಾನದಲ್ಲಿ ದೇವಿ ಸ್ವರೂಪಯಾಗಿ ಕೊಲ್ಲೂರು ಮೂಕಾಂಬಿಕೆ ಕಾಣಿಸಿಕೊಳ್ಳುತ್ತಾಳೆ. ಹಾಗೆ ಪಕ್ಕದಲ್ಲಿ ಆದಿಶಂಕರಾಚಾರ್ಯರು ಕಾಣಿಸಿಕೊಳ್ಳುತ್ತಾರೆ. ಇವರ ಸಂಭಾಷಣೆ, ಈ ದೇವಸ್ಥಾನ ಹೇಗಾಗುತ್ತದೆ, ಈ ದೇವರ ಮಹಿಮೆ ಏನು, ತಾನು ಯಾವ ರೀತಿ ಆ ದೇವರಿಗೆ ನೆಲೆಯನ್ನ ರೂಪಿಸುತ್ತಾಳೆ ಎನ್ನುವುದು ವಿಶೇಷತೆಯಾಗಿದೆ. ಇದನ್ನ ಮುಂದುವರಿಸಿ ಕೇಳಿ.
ಅವನನ್ನ ಪ್ರತಿಷ್ಠಾಪನೆಯನ್ನು ನೀನು ಮಾಡಿದರೆ ಆ ಕ್ಷೇತ್ರದ ಅಧಿದೇವ ಶ್ರೀ ಬ್ರಹ್ಮಲಿಂಗನು ಅವನಾಗುತ್ತಾನೆ. ಅಲ್ಲದೆ ಆ ದಾನವನನ್ನು ಕೊಂದ ಹೊತ್ತಿನಲ್ಲಿ ಅವನ ದೇಹದಿಂದ ಹೊರಚಿಮ್ಮಿದ ರಕ್ತದಿಂದ ಅದೆಷ್ಟೋ ಭೂತ ಗಣಗಳೆಲ್ಲವೂ ಹುಟ್ಟಿ ನೆಲೆಯಿಲ್ಲದೆ ಮಾರಣಕಟ್ಟೆಯಲ್ಲಿ ಕುಣಿಯುತ್ತಾ ಇದ್ದಾವೆ. ಅವುಗಳೆಲ್ಲವನ್ನು ಬ್ರಹ್ಮಲಿಂಗನ ಸನ್ನಿಧಾನದಲ್ಲಿ ನೀನು ಪ್ರತಿಷ್ಠಾಪನೆ ಮಾಡು. ಆ ಕ್ಷೇತ್ರದ ಮುಂದೆ ಪುಣ್ಯಕ್ಷೇತ್ರವಾಗುತ್ತದೆ, ಗಣ್ಯಕ್ಷೇತ್ರವಾಗುತ್ತದೆ. ಮಗನೇ, ಮಾರಣಕಟ್ಟೆಗೆ ಹೋಗು, ಮಾರಣಕಟ್ಟೆಗೆ ಹೋಗು. ಇಗೋ, ಈ ಸ್ವರೂಪದಿಂದ ಕಾಣಿಸಿಕೊಂಡ ನಾನು ಇನ್ನು ಮುಂದೆ ಪ್ರಪಂಚದಲ್ಲಿ ಈ ರೀತಿಯಾಗಿ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಕಾಣುವಂತ ಈ ಜ್ಯೋತಿರ್ಲಿಂಗದಲ್ಲಿ ಮೂಕಾಂಬಿಕೆಯಾಗಿ ನೆಲೆಗೊಳ್ಳುತ್ತೇನೆ, ಮೂಕಾಂಬಿಕೆಯಾಗಿ ನೆಲೆಗೊಳ್ಳುತ್ತೇನೆ.
ಈಗ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಸುತ್ತೆ, ಬ್ರಹ್ಮಲಿಂಗೇಶ್ವರ ಹೇಗಾದ, ಬ್ರಹ್ಮಶಿಲೆಯಾಗಿ ಬ್ರಹ್ಮಲಿಂಗೇಶ್ವರ ಎನ್ನುವ ಹೆಸರಿನಿಂದ ಹೇಗೆ ರಾರಾಜಿಸಿದ, ತಾಯಿ ಯಾವ ರೀತಿ ಅನುಗ್ರಹಿಸಿದ್ಲು, ಆದಿಶಂಕರಾಚಾರ್ಯರು ಯಾಕೆ ಬಂದ್ರು ಇಲ್ಲಿ ಅನ್ನೋದು ಎಲ್ಲ ಸಂಪೂರ್ಣವಾಗಿ ಅರ್ಥ ಆಯ್ತಲ್ವಾ. ಅದೇ ರೀತಿ ಬ್ರಹ್ಮಲಿಂಗೇಶ್ವರನ ಹೆಸರನ್ನ ತಮ್ಮ ಬಿಸ್ನೆಸ್ ಅಲ್ಲಿ ಇಟ್ಟುಕೊಳ್ಳುವುದು ಕೂಡ ಅವರ ನಂಬಿಕೆ ಅಷ್ಟೇ ಅಲ್ಲ, ಅದು ಅವರ ದೇವರ ಮೇಲಿನ ಪ್ರೀತಿಯೂ ಕೂಡ ಸಾಕ್ಷಿ ಆಗತ್ತೆ. ಅದೇ ರೀತಿ ಬ್ರಹ್ಮಲಿಂಗೇಶ್ವರ ದೇವರು ನಂಬಿಕೆ, ಶಕ್ತಿ, ಭಕ್ತಿ ಮತ್ತು ಶಾಂತಿಯ ಒಂದು ಸಂಕೇತ. ನೀವು ಕೂಡ ಒಂದು ಸಲ ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಿ ನೋಡಿ, ದೇವರ ದರ್ಶನ ಮಾಡಿದರೆ ನಿಮಗೂ ಈ ಆಧ್ಯಾತ್ಮಿಕ ಎನರ್ಜಿ ಖಂಡಿತ ಅನುಭವ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬ್ರಹ್ಮಲಿಂಗೇಶ್ವರ ಎಲ್ಲರನ್ನೂ ಅನುಗ್ರಹಿಸಲಿ.